Hello friends, welcome back to my channel Lekha Priya's Multi Purpose channel. ಇವತ್ತಿನ ವಿಡಿಯೋದಲ್ಲಿ ತೆಳ್ಳಗೆ ಇರುವಂಥ ಹುಡುಗಿಯರು ಯಾವ ರೀತಿ ನಾವು ಡ್ರೆಸ್ಅಪ್ ಮಾಡ್ಕೋಬೇಕು, ಅವರಿಗೆ ಒಂದು ಕೆಲವು ಸ್ಟೈಲಿಂಗ್ ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಬಂದಿದ್ದೀನಿ. ಯಾಕಂದರೆ ತುಂಬಾ ಸ್ಕಿನ್ನಿ ಗರ್ಲ್ಸ್ ಇರ್ತಾರೆ, ಅವರಿಗೆ ಯಾವ ರೀತಿ ಡ್ರೆಸ್ಅಪ್ ಮಾಡ್ಕೋಬೇಕು ಅನ್ನೋದ್ರ ಸ್ವಲ್ಪ ಐಡಿಯಾ ಇರೋದಿಲ್ಲ. ಇರೋದಕ್ಕಿಂತಲೂ ತುಂಬ ಇನ್ನೂ ತೆಳ್ಳಗೆ ಕಾಣುವಂಥ ಒಂದು ಸ್ಟೈಲಿಶಲ್ಲಿ ಅವರು ಡ್ರೆಸ್ಅಪ್ ಆಗ್ತಾರೆ. ಸೊ ಅಂಥವರು ಸ್ವಲ್ಪ ತುಂಬಿ ಕಾಣಬೇಕು, ಚೆನ್ನಾಗಿ ಕಾಣಬೇಕು, ಇರುವಂತಹ ಬಟ್ಟೆಗಳಲ್ಲಿ ಸ್ಟೈಲಿಶ್ ಆಗಿ ಯಾವ ರೀತಿ ಕಾಣಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಹಾಗಾದರೆ without any lagging, let's get started. First of all, skinny girls ಅಂದರೆ ತುಂಬ ತೆಳ್ಳಗಿರುವಂತಹ ಹುಡುಗಿರು ಏನು ಮಾಡಬೇಕು, ನಿಮಗೆ ವಿ ಲೈನ್ ಇರುವಂತಹ ನೆಕ್ ಬೇಡವೇ ಬೇಡ. ಆಮೇಲೆ ಕ್ಲೋಸ್ ಆಗಿರುವಂತಹ ನೆಕ್, ನೀವು ಡ್ರೆಸ್ಸಸ್ ಕುರ್ತೀಸ್ ಆಗಿರ್ಬೋದು, ಗೌನ್ಸ್ ಆಗಿರ್ಬೋದು, ಯಾವುದೇ ರೀತಿಯ ನೀವು ಡ್ರೆಸ್ಗಳು ನೀವು ಚಾಯ್ಸ್ ಮಾಡಿಕೊಂಡ್ರು ಕೂಡ ವಿ ಶೇಪಲ್ಲಿರುವಂತಹ ನೆಕ್ ಲೈನ್ ಬೇಡ, ಕ್ಲೋಸ್ ಆಗಿರುವಂತಹ ನೆಕ್ ಲೈನ್ ಬೇಡ. ಏನಕ್ಕಂದರೆ ಆ ಒಂದು ಡ್ರೆಸ್ಸಲ್ಲಿ ನಿಮ್ಮ ಕುತ್ತಿಗೆ ಇನ್ನೂ ಉದ್ದವಾಗಿ ಕಾಣುತ್ತೆ ಹಾಗೂ ನಿಮ್ಮ ಏನು ನೀವು ನೋಡೋರ್ ಕಣ್ಣಿಗೆ ಇನ್ನೂ ತುಂಬ ತೆಳ್ಳಗೆ ಕಾಣುವಂಥ ಎಲ್ಲ ಚಾನ್ಸಸ್ ಖಂಡಿತವಾಗಿಯೂ ಇದ್ದೇ ಇರುತ್ತೆ. ಒಂದು ವೇಳೆ ನೀವೇನಾದರೂ ಡೀಪ್ ಆಗಿರುವಂತಹ ಡ್ರೆಸ್ಸಸ್ ಹಾಕಿದ್ರು ಕೂಡ, ಅಂದರೆ ನೆಕ್ಲೈನ್ ಡೀಪ್ ಆಗಿರುವಂತಹ ಡ್ರೆಸ್ಸಸ್ ಹಾಕಿದ್ರು ಕೂಡ ನೀವು ಒಂದು ನೆಕ್ಲೆಸ್ ಹಾಕೊಂಬಿಡಿ ಅಥವಾ ಅದಕ್ಕೆ ಒಂದು ದುಪಟ್ಟಾನ ನೀವು ಹಾಕೊಂಬಿಡಿ ನಿಮ್ಮ ಕುತ್ತಿಗೆಗೆ. ಕುತ್ತಿಗೆ ನಿಮಗೆ ಕಾಣಬಾರ್ದು, ವಿಸಿಬಲ್ ಆಗಬಾರ್ದು ನೋಡುವವರ ಕಣ್ಣಿಗೆ. ಯಾಕಂದರೆ ಕುತ್ತಿಗೆಯಲ್ಲಿರುವಂತಹ ಏನು ಈ ರೀತಿ ಬೋನ್ಸ್ ಈ ರೀತಿ ಸಾಗೋ ರೀತಿ ಕಾಣುತ್ತೆ, ಅದು ನೋಡುವವ್ರ ಕಣ್ಣಿಗೆ ತುಂಬ ಆಕ್ವರ್ಡಾಗಿ ಕಾಣುತ್ತೆ ಹಾಗೂ ನೀವು ಚೆನ್ನಾಗಿ ಕಾಣಲ್ಲ. ಈ ರೀತಿ ಬೋನ್ಸ್ ಎಲ್ಲ ಇರುತ್ತಲ್ಲ, ಇಲ್ಲಿಯ ಬೋನ್ಸ್, ಇಲ್ಲಿಯ ಬೋನ್ಸ್, ಇಲ್ಲಿ ಫುಲ್ ಕುತ್ತಿಗೆ ರೀತಿ ಒಂಥರ ರೀತಿ ಒಂಟೆ ರೀತಿ, ಜಿರಾಫೆ ರೀತಿ ತುಂಬ ತೆಳುವಾಗಿ ಕಾಣ್ತೀರಿ. ಸೊ ನೀವು ನೆಕ್ಲೆಸ್ ಹಾಗೂ ದುಪಟ್ಟ ಹಾಕೊಳ್ಳೋದು ಬೆಸ್ಟ್. ಆ್ಯಂಡ್ then ನೀವು ಬ್ಲೌಸಸ್ ಹೊಲಿಸ್ಬೇಕಾದ್ರೆ, ಡ್ರೆಸ್ಸಸ್ ನೀವು ಸ್ಟಿಚ್ ಮಾಡಿಸ್ಬೇಕಾದ್ರೆ ಅಥವಾ ಕುರ್ತೀಸ್ ಗೌನ್ಸ್ ಕೊಂಡ್ಕೋಬೇಕಾದ್ರೆ ಬೋಟ್ ನೆಕ್ಕಲ್ಲಿರುವಂತಹ ಡ್ರೆಸ್ಸಸ್ನ ನೀವು ಪ್ರಿಫರ್ ಮಾಡಲೇಬೇಡಿ, ಬ್ಲೌಸಸ್ಸೇ ಆಗಿರ್ಬೋದು. ಯಾಕಂದರೆ ಇದರಲ್ಲಿ ನೀವು ತುಂಬ ತೆಳ್ಳಗೆ ಕಾಣುವಂಥ ಚಾನ್ಸಸ್ ಇರುತ್ತೆ ಹಾಗೂ ನಿಮ್ಗೆ ಅಷ್ಟು ಚೆನ್ನಾಗಿ ಕಾಣಲ್ಲ. ಸೊ ನೀವು ಕಾಲರ್, ಈ ರೀತಿ ಕಾಲರ್ ಇರುತ್ತೆ ಕೆಲವು ಡ್ರೆಸ್ಸಸ್ಗೆ, ಶರ್ಟ್ಸ್ ಆಗಿರ್ಬೋದು, ಟಾಪ್ಸ್ ಆಗಿರ್ಬೋದು, ಡ್ರೆಸ್ಸಸ್ ಆಗಿರ್ಬೋದು, ಕಾಲರ್ ಇರುವಂತಹ ಡ್ರೆಸ್ಸಸ್ ಸಿಗುತ್ತೆ. ಅದನ್ನ ನೀವು ಪ್ರಿಫರಬಲಿ ಹಾಕ್ಕೊಂಡ್ರೆ ನೀವು ತುಂಬ ಚೆನ್ನಾಗಿ ಕಾಣ್ತೀರಾ, ತುಂಬಿ ಕಾಣ್ತೀರಾ ಹಾಗೂ ನಿಮಗೆ ತೆಳ್ಳಗಿರುವಂತಹ ದೇಹ, ಕುತ್ತಿಗೆ, ಬೋನ್ಸ್ ಎಲ್ಲ ಮುಚ್ಚೋಗಿ ನೋಡೋಕಂಡು ತುಂಬ ಚೆನ್ನಾಗಿ ಅಟ್ರಾಕ್ಟಿವ್ ಆಗಿ ಕಾಣ್ತೀರಾ. ನೆಕ್ಸ್ಟ್ ಬಂದು ಸ್ಲೀವ್ಸ್. ಸ್ಲೀವ್ಸ್ ಬಗ್ಗೆ ಮಾತಾಡಬೇಕು ಅಂದರೆ ನೀವು ಫುಲ್ ಲೆಂತ್ ಸ್ಲೀವ್ಸ್ ಹಾಕೊಂಡ್ರೆ ತುಂಬ ಪ್ರಿಫರಬಲಿ ಒಳ್ಳೆಯದು. ಈ ರೀತಿ ಫುಲ್ ಸ್ಲೀವ್ಸ್ ಡ್ರೆಸ್ ಇರಬೇಕು. ಫುಲ್ ಸ್ಲೀವ್ಸ್ ಡ್ರೆಸ್ ತುಂಬ ಚೆನ್ನಾಗಿ ಕಾಣುತ್ತೆ. 3/4 ಸ್ಲೀವ್ಸ್, ಈ ರೀತಿ 3/4 ಸ್ಲೀವ್ಸ್ ಹಾಕೊಂಡ್ರು ಕೂಡ, ನಾನು ಪಿಕ್ಚರ್ ತೋರಿಸ್ತಾ ಇದ್ದೀನಿ, 3/4 ಸ್ಲೀವ್ಸ್ ಡ್ರೆಸ್ಸಸ್ ಅಥವಾ ಬ್ಲೌಸಸ್ ಹಾಕೊಂಡ್ರು ನಿಮ್ಗೆ ತುಂಬ ಚೆನ್ನಾಗಿ ಕಾಣುತ್ತೆ. ನೀವು ಸ್ಲೀವ್ಲೆಸ್ ಹಾಕ್ಕೊಳ್ತೀವಿ ಅಂತಂದರೂ ಈ ರೀತಿ ಇಲ್ಲಿವರೆಗೂ ಅದು ಕ್ಲೋಸ್ ಇರಬೇಕು, ತುಂಬ ಈ ರೀತಿ ಹತ್ತುವಾಗಿ ಇರಬಾರ್ದು. ಜಸ್ಟ್ ಒಂದು ಏನಂತಾರೆ ಲೇಸ್ ಇರುತ್ತಲ್ಲ, ಲೇಸ್ ರೀತಿ ಕೆಲವರಿಗೆ ಈ ಶೋಲ್ಡರ್ಸ್ ಇಟ್ಸ್ಕೊಂಡಿರ್ತಾರೆ, ಆ ರೀತಿ ಡ್ರೆಸ್ ಕೂಡ ಸಿಗುತ್ತೆ. ತೆಳ್ಳಗಿರೋರು ಆ ರೀತಿ ಲೇಸ್ ಟೈಪು ತುಂಬ ಈಚೆ ಬಂದಿರುತ್ತೆ, ಇಲ್ಲಿವರೆಗೂ ಅದು ಕವರಪ್ ಆಗಿರಲ್ಲ, ಶೋಲ್ಡರ್ಸ್ ಪೂರ್ತಿ ಕವರಪ್ ಆಗಿರಲ್ಲ. ಆ ರೀತಿ ಸ್ಲೀವ್ಸ್ನ ನೀವು ಅವಾಯ್ಡ್ ಮಾಡಿ. ಕವರಪ್ ಆಗಿರುವಂತಹ ಸ್ಲೀವ್ಸ್, that means sleeveless ಇದ್ರೂ ಚಿಂತೆ ಇಲ್ಲ, ಇಲ್ಲಿವರೆಗೂ ಕವರಪ್ ಆಗಿರಬೇಕು ಅಂತ ಬೇಕಾದರೆ ನೀವು ಸ್ಲೀವ್ಲೆಸ್ ಡ್ರೆಸ್ಸಸ್ನ ನೀವು ಪ್ರಿಫರ್ ಮಾಡಬಹುದು, ನೋ ಪ್ರಾಬ್ಲಮ್. ಬಟ್ ಯಾವುದೇ ಕಾರಣಕ್ಕೂ ನೀವು ಎಲ್ಬೋ ತನಕ ಇರುವಂತಹ ಬ್ಲೌಸಸ್ ಆಗಲಿ ಡ್ರೆಸ್ಸಸ್ ಆಗಲಿ ಕೊಂಡ್ಕೋಬೇಡಿ. ಎಲ್ಬೋ ಅಂದರೆ ಮೊಣಕೈ, ಇಲ್ಲಿವರೆಗೂ ಕೊಂಡ್ಕೋಬೇಡಿ. ಇಲ್ಲಿವರೆಗೂ ಇರುವಂಥ ಡ್ರೆಸ್ಸಸ್ ಕೊಂಡ್ಕೋಬೇಡಿ, ಸ್ಲೀವ್ಸ್ ಇರುವಂಥ ಡ್ರೆಸ್ಸಸ್ ಕೊಂಡ್ಕೋಬೇಡಿ. ಯಾಕಂದರೆ ಅದರಲ್ಲಿ ನೀವು ತುಂಬ ತೆಳ್ಳಗೆ ಕಾಣುವಂಥ ಚಾನ್ಸ್ ಇರುತ್ತೆ. ನಿಮ್ಮ ಕೈಯೆಲ್ಲ ಓಪನ್ ಅಪ್ ಆಗಿ ಅದು ಒಂದು ರೀತಿ ಚೆನ್ನಾಗಿ ಕಾಣಿಸಲ್ಲ. ಇರೋವಂಥ ಒಂದು ಬಾಡಿಗಿಂತಲೂ ನೀವು ನೋಡೋರ ಕಣ್ಣಿಗೆ ಇನ್ನೂ ತುಂಬ ತೆಳ್ಳಗೆ ಕಾಣ್ತೀರಿ. ಸೊ ಇಷ್ಟೊತ್ತು ನಾನು ಹೇಳಿದೆ ನಿಮಗೆ ಯಾವ ರೀತಿ ನೆಕ್ಲೈನ್ ಹಾಕ್ಕೋಬೇಕು, ಯಾವ ರೀತಿ ಸ್ಲೀವ್ಸ್ ಮಾಡ್ಕೋಬೇಕು ಅಂತ. ಈ ರೀತಿ ನೀವು ಫಾಲೋಅಪ್ ಮಾಡ್ಕೊಂಬಂದ್ಬಿಟ್ರೆ ಖಂಡಿತವಾಗಿಯೂ ನೀವು ತುಂಬ ಚೆನ್ನಾಗಿ ಕಾಣ್ತೀರಾ ಹಾಗೂ ಅಟ್ರಾಕ್ಟಿವ್ ಆಗಿ ಕಾಣ್ತೀರಾ. ತುಂಬ ತೆಳ್ಳಗಿದ್ದಾಳಪ್ಪ ಅಂತ ಅನ್ನುವಂತಹ ಮಾತು ಖಂಡಿತವಾಗಿಯೂ ಮಾಯವಾಗುತ್ತೆ. ನೆಕ್ಸ್ಟ್ ಬಂದು ಕುರ್ತೀಸ್ ಸ್ಟೈಲ್. ಕುರ್ತೀಸ್ ನಾವು ಯಾವ ರೀತಿ ಆಯ್ಕೆ ಮಾಡ್ಕೋಬೇಕು, ಕೆಲವ್ರಿಗೆ ಅಂತಹ ಐಡಿಯಾ ಇರಲ್ಲ. ಸುಮ್ಮನೆ ಅವ್ರಿಗೆ ಏನು ಕಣ್ಣಿಗೆ ಚೆನ್ನಾಗಿ ಕಾಣುತ್ತೋ ಅದು ಕೊಂಡ್ಕೊಂಡ್ಬಿಡ್ತಾರೆ. ಹಾಕೊಂಡಾಗ ಅದು ನೋಡುವ ಕಣ್ಣಿಗೆ ತುಂಬ ಚೆನ್ನಾಗಿ ಕಾಣಲ್ಲ, ಖಂಡಿತವಾಗಿಯೂ ಕಾಣಲ್ಲ. ಸೊ ತೆಳ್ಳಗೆ ಇರುವಂತಹ ಹುಡುಗಿಯರು ಯಾವ ರೀತಿ ಕುರ್ತಿ ಸೆಲೆಕ್ಷನ್ ಮಾಡ್ಕೋಬೇಕು ಅಂದರೆ, ನೀವು ಆದಷ್ಟು ಅನಾರ್ಕಲಿ ಡ್ರೆಸ್ಸಸ್ನ ಕೊಂಡ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣ್ತೀರ. ಅದರಲ್ಲೂ ಹೆವಿ ವರ್ಕ್ ಇರುವಂತಹ ಅನಾರ್ಕಲಿ ಡ್ರೆಸ್ಸಸ್ ಕೊಂಡ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣುತ್ತೆ ತೆಳ್ಳಗಿರುವಂತಹ ಹುಡುಗಿಯರ ಮೇಲೆ. ಆಮೇಲೆ ಫ್ರಿಲ್ಸ್ ಇರುವಂತಹ, ತುಂಬ ಫುಲ್ ಅಂಬ್ರೆಲ್ಲಾ ಇರುವಂತಹ ಹೆವಿ ವರ್ಕ್ ಇರುವಂತಹ ಅನಾರ್ಕಲಿ ಡ್ರೆಸ್ ಕೊಂಡ್ಕೊಳ್ಳಿ. ಕೆಲವು ಡ್ರೆಸ್ಸಸ್ಗೆ ಫ್ರಿಲ್ಸ್ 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 ಲೇಯರ್ಸ್ ಇರುತ್ತೆ ಕೆಲವು ಡ್ರೆಸ್ಸಸ್ಗೆ, ಆ ರೀತಿ ಕೂಡ ನೀವು ಕೊಂಡ್ಕೊಂಡ್ರೆ ಸೂಪರಾಗಿ ಕಾಣ್ತೀರ ಹಾಕೊಂಡಾಗ. ಆ್ಯಂಡ್ then A line kurtis ಹಾಕೊಂಡು ಚೆನ್ನಾಗಿ ಕಾಣ್ತೀರಾ, ಅದರಲ್ಲೂ ಕೂಡ ನೀವು ತುಂಬಿ ಕಾಣ್ತೀರಾ, ನೋ ಪ್ರಾಬ್ಲಮ್. ಆ ರೀತಿ ಕೂಡ ಹಾಕ್ಬೋದು. ಬಟ್ ನೆನ್ಪಿಟ್ಕೊಳ್ಳಿ, ಅದರಲ್ಲೂ ಕೂಡ ನೀವು ವಿ ಲೈನ್ ನೆಕ್ ಪ್ಯಾಟರ್ನ್ ಕೊಂಡ್ಕೋಬಾರ್ದು. ಆ್ಯಂಡ್ then sleeves ಬಗ್ಗೆ ನಾನು ಈಗಾಗಲೇ ಹೇಳಿದ್ದೀನಿ, ಅದ್ರ ಕಡೆ ನೀವು ಗಮನ ಹರಿಸಲೇಬೇಕು. ಸೊ ಟೇಕ್ ಕೇರ್. ಈ ರೀತಿ ಕುರ್ತೀಸ್ನ ನೀವು ಚಾಯ್ಸ್ ಮಾಡ್ಕೋಬಹುದು. ಸೊ ಹಾಗಾದರೆ ನಾವು ಯಾವ ರೀತಿ ಫ್ಯಾಬ್ರಿಕ್ನ ಆಯ್ಕೆ ಮಾಡ್ಕೋಬೇಕು ಅಂದರೆ, ಬಟ್ಟೆ ಯಾವ ಒಂದು ಪ್ಯಾಟರ್ನಲ್ಲಿ ನಾವು ಆಯ್ಕೆ ಮಾಡ್ಕೋಬೇಕು ಅಂತ ಅನ್ನೋ ಪ್ರಶ್ನೆ ಬಂದಾಗ, ತೆಳ್ಳಗಿರುವಂಥ ಹುಡುಗಿಯರಿಗೆ ಖಂಡಿತವಾಗಿಯೂ ಕಾಟನ್ ತುಂಬ ಚೆನ್ನಾಗಿ ಕಾಣುತ್ತೆ, ಸಿಲ್ಕ್ ತುಂಬ ಚೆನ್ನಾಗಿ ಕಾಣುತ್ತೆ. ಕಾಟನ್ ಸಿಲ್ಕ್ ತುಂಬಾ ಸೂಪರಾಗಿ ಅಟ್ರಾಕ್ಟಿವ್ ಆಗಿ ಕಾಣ್ತೀರಿ. ಯಾಕಂದರೆ ಅದು ಆಲ್ರೆಡಿ ಅದು ಸ್ವಲ್ಪ ಫ್ಯಾಬ್ರಿಕ್ ಸ್ವಲ್ಪ ದಪ್ಪ ಇರುತ್ತೆ. ಸೊ ನೀವು ಹಾಕೊಂಡಾಗಲೂ ಕೂಡ ನೀವು ತುಂಬ ಗೊಂಬೆ ಥರ ಕಾಣ್ತೀರಾ, ತುಂಬಿ ಕಾಣ್ತೀರಾ, ಅಟ್ರಾಕ್ಟಿವ್ ಆಗಿ ಕಾಣ್ತೀರಾ. ನೀವು ಟ್ರೈ ಮಾಡಿ ನೋಡಿ. ಕಾಟನ್, ಸಿಲ್ಕ್, ಸಿಲ್ಕ್ ಕಾಟನ್ ಈ ಒಂದು ಫ್ಯಾಬ್ರಿಕಲ್ಲಿ ನೀವು ಕುರ್ತೀಸ್ ಕೂಡ ಕೊಂಡ್ಕೋಬೋದು, ಡ್ರೆಸ್ ಕೂಡ ಹೊಲ್ಸ್ಕೋಬೋದು, ಸ್ಯಾರೀಸ್ ಕೂಡ ನೀವು ಕೊಂಡ್ಕೊಂಡು ವೇರ್ ಮಾಡ್ಬೋದು, ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗಾದರೆ ನೀವು ಅವಾಯ್ಡ್ ಮಾಡುವಂತಹ ಫ್ಯಾಬ್ರಿಕ್ ಯಾವುದು ಅಂದರೆ ಶಿಫಾನ್ ಮತ್ತು ಕ್ರೇಪ್ ಮೆಟೀರಿಯಲ್ಸ್ನ ನೀವು ಅವಾಯ್ಡ್ ಮಾಡಬೇಕು. ಆಮೇಲೆ ಲೈಟ್ ವೇಟ್ ಸ್ಯಾರೀಸ್ ಎಲ್ಲ ಸಿಗುತ್ತಲ್ಲ, ಅದನ್ನ ಕೂಡ ನೀವು ಅವಾಯ್ಡ್ ಮಾಡಬೇಕು. ಯಾಕಂದರೆ ಅದು ಆಲ್ರೆಡಿ ತುಂಬ ತೆಳುವು ಇರುತ್ತೆ. ನೀವು ಹಾಕೊಂಡಾಗಲೂ ಕೂಡ ತೆಳ್ಳಗಿರುವಂಥ ಹುಡುಗಿರು ಇನ್ನೂ ತೆಳ್ಳಗೆ ಕಾಣ್ತೀರಿ, ಅದು ಚೆನ್ನಾಗಿ ಅಟ್ರಾಕ್ಟಿವ್ ಆಗಿ ಅನಿಸಲ್ಲ.
ಎಷ್ಟು ತೆಳ್ಳಗಿದಾಳಲ್ಲಪ್ಪ ಅಂತ ಅನ್ನುವಂಥ ಒಂದು ಬ್ಯಾಡ್ ಕಾಮೆಂಟ್ಸ್ ನಿಮ್ಮದಾಗುತ್ತೆ. ಸೊ ನಾನು ಹೇಳಿರೋ ರೀತಿ ನೀವು ಫ್ಯಾಬ್ರಿಕ್ಸ್ನ ಚಾಯ್ಸ್ ಮಾಡ್ಕೊಳ್ಳಿ, ಅಟ್ರಾಕ್ಟಿವ್ ಆಗಿ ಕಾಣಿ. ಸೊ ಎ ಲೈನ್ ಡ್ರೆಸ್ಸಸ್ ಆಯಿತು, ಆ್ಯಂಡ್ then kurtis ಯಾವ ರೀತಿ ಕೊಂಡ್ಕೋಬೇಕು ಎ ಲೈನಲ್ಲಿ ಅಂತ ಹೇಳಿದೆ. ಆ್ಯಂಡ್ then ನೀವು ಅನಾರ್ಕಲಿ ಡ್ರೆಸ್ಸಸ್ ಹಾಕೋಬೇಕು ಅಂತ ಹೇಳಿದೆ. ಸೊ ಇದಕ್ಕೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಯಾವುದು ನಾವು ಮಾಡ್ಕೋಬೇಕು ಅಂತಂದರೆ, ನೀವು ಪ್ಲಾಜೋನ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೊಳ್ಳಿ. ಯಾವುದ್ರ ಜೊತೆಯಲ್ಲಿ? ಕುರ್ತಿ ಜೊತೆಲಿ ಸೂಪರ್ವಾಗಿರುವಂಥ ಕಾಂಬಿನೇಷನ್ ನಿಜವಾಗಿಯೂ. ಲೆಗಿನ್ಸ್ನ ಪ್ಲೀಸ್ ಅವಾಯ್ಡ್ ಮಾಡಿ. ತೆಳ್ಳಗಿರುವಂಥ ಹುಡುಗಿರು ಲೆಗಿನ್ಸ್ ಹಾಕೊಂಡ್ಬಿಟ್ರೆ ಇನ್ನೂ ತುಂಬಾ ಲೀನ್ ಕಾಣ್ತೀರಿ, ತುಂಬ ಅಸಹ್ಯವಾಗಿ ಕಾಣ್ತೀರಿ. So avoid leggings the skinny girls. ಹಾಗಾದರೆ ಯಾವ ರೀತಿ ನಾವು ಕೆಳಗಡೆ ಬಾಟಮ್ ಲೇಯರಲ್ಲಿ ನಾವು ಚಾಯ್ಸ್ ಮಾಡ್ಕೋಬೇಕಂದ್ರೆ, ನಾನು ಈಗಾಗಲೇ ಹೇಳಿದೆ, palazzo and A line pant ಸಿಗುತ್ತೆ, ಅದನ್ನು ಕೂಡ ನೀವು ಯೂಸ್ ಮಾಡ್ಕೋಬೋದು. ನಾನು ತೋರಿಸ್ತಾ ಇದ್ದೀನಿ ಇಲ್ಲಿ. ಆಮೇಲೆ ಶರಾರ ಡ್ರೆಸ್ಸಸ್ನ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ then jeans ಪ್ಯಾಂಟ್ಸ್ನ ಯೂಸ್ ಮಾಡ್ಬೋದು, ಅದು ಕೂಡ ತುಂಬ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ಸೊ ಈ ರೀತಿ ನೀವು ಚಾಯ್ಸ್ ಮಾಡ್ಕೋಬೋದು, ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೋಬೋದು. ಕುರ್ತೀಸ್ ನಾವು ಲಾಂಗ್ ಕುರ್ತೀಸ್ ಹಾಕೋಬೇಕಾ, ಶಾರ್ಟ್ ಕುರ್ತೀಸ್ ಹಾಕೋಬೇಕಾ ಅಂತ ನೀವು ಕೇಳ್ತೀರಿ. ಲಾಂಗ್ ಕುರ್ತೀಸ್ ಹಾಕೊಳ್ಳಿ, ಖಂಡಿತವಾಗಿ ಹಾಕೊಳ್ಳಿ, ತುಂಬ ಚೆನ್ನಾಗಿ ಕಾಣುತ್ತೆ. ಶಾರ್ಟ್ ಕುರ್ತೀಸ್ನ ಅವಾಯ್ಡ್ ಮಾಡಿ, ಯಾಕಂದರೆ ಆಲ್ರೆಡಿ ನಿಮ್ಮ ಕಾಲುಗಳು ತೆಳ್ಳು ಕಾಣ್ತಾ ಇರುತ್ತೆ. ಶಾರ್ಟ್ ಕುರ್ತೀಸ್ ಹಾಕೊಂಡಾಗ ಇನ್ನೂ ಅದು ಅಕ್ವರ್ಡಾಗಿ ಕಾಣುತ್ತೆ. ಪೆಪ್ಲಮ್ ಕುರ್ತೀಸ್ ಅಂತ ಸಿಗುತ್ತೆ, ಅದು ಎಲ್ಲರಿಗೂ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ನಿಮ್ಮ ಮೈಕಟ್ಟು ಯಾವ ರೀತಿ ಇದ್ರೂ ಕೂಡ ಅದು ಪೆಪ್ಲಮ್ ಏನು ಶಾರ್ಟ್, that means tops ಇರುತ್ತೆ, ಅದು ಸೂಪರ್ವಾಗಿ ಸೂಟ್ ಆಗುತ್ತೆ. I insist and recommend peplum tops to the skinny girls also. ನೀವು ಟ್ರೈ ಮಾಡಿ ನೋಡಿ. ಇಷ್ಟೆಲ್ಲ ಮಾಡಿದ ಮೇಲೂ ಟೇಕ್ ಕೇರ್, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನೆಕ್ ಪ್ಯಾಟರ್ನ್ ಬಗ್ಗೆ ಗಮನ ತಗೊಳ್ರಿ. ನಾನು ಈಗಾಗಲೇ ಹೇಳಿದ್ದೀನಿ, ಸ್ಲೀವ್ಸ್ ಬಗ್ಗೆ ಗಮನ ತೆಗೆದುಕೊಳ್ಳೋದು ನೀವು ಮರಿಬೇಡಿ. ಆ್ಯಂಡ್ then ನೀವು ತುಂಬ ಚೆನ್ನಾಗಿ ಗ್ರ್ಯಾಂಡ್ ಆಗಿರುವಂತಹ ಲೇಯರ್ ಲೇಯರ್ ಆಗಿರುವಂತಹ ಡ್ರೆಸ್ಸಸ್ನ ಕೊಂಡ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣ್ತೀರಿ. ಆ್ಯಂಡ್ then with that ನೀವು ಪ್ಲಾಜೋ ಆ್ಯಂಡ್ then ಏನು ನಾನು ಜೀನ್ಸ್ ಹೇಳಿದೆ, ಪೆಪ್ಲಮ್ ಟಾಪ್ಸ್ ಹೇಳಿದೆ, ಪ್ಲಾಜೋ ಹೇಳಿದೆ, ಶರಾರ ಪ್ಯಾಂಟ್ಸ್ ಹೇಳಿದೆ, ಎಲ್ಲದನ್ನು ನೀವು ಮಿಕ್ಸ್ ಆ್ಯಂಡ್ ಮ್ಯಾಚ್ ಖಂಡಿತವಾಗಿಯೂ ಮಾಡ್ಕೋಬೋದು. ತುಂಬ ಅಟ್ರಾಕ್ಟಿವ್ ಆಗಿ ಕಾಣ್ತೀರಿ ತೆಳ್ಳಗಿರುವಂಥ ಹುಡುಗಿರು. ಸೊ ಇದೆಲ್ಲ ಡ್ರೆಸ್ಸಸ್ ಜೊತೆಲಿ ನಾವು ಯಾವ ರೀತಿ ಹೇರ್ ಸ್ಟೈಲ್ ಮಾಡ್ಕೋಬೇಕು ಅಂತ ನಿಮಗೆ ಡೌಟ್ ಕಾಡಬಹುದು. ನೀವು ಆದಷ್ಟು ಈ ರೀತಿ ಲೂಸ್ ಹೇರ್ಸ್ನ ಬಿಟ್ಕೊಂಡ್ಬಿಟ್ರೆ ತುಂಬ ಚೆನ್ನಾಗಿ ಕಾಣ್ತೀರಿ ತೆಳ್ಳಗಿರುವಂಥ ಹುಡುಗಿರು. ಬನ್ಸ್ ನೀವೇನು ಮೇಲೆ ತುರುಬು ಕಟ್ಕೊಳ್ತೀರಲ್ಲ, ಅದನ್ನ ನೀವು ಕಟ್ಕೊಳ್ಳೋದು ಅವಾಯ್ಡ್ ಮಾಡಿ. ಯಾಕಂದರೆ ಅದು ಫುಲ್ ಸಂಪೂರ್ಣ ಕೂದಲೆಲ್ಲ ಮೇಲೆ ಹೋಗಿ ನಿಮ್ಮ ಬಾಡಿ ಇನ್ನೂ ಲೀನಾಗಿ ಕಾಣುತ್ತೆ, ತೆಳ್ಳಿಗೆ ಕಾಣುವಂಥ ಚಾನ್ಸ್ ಎಲ್ಲ ಇರುತ್ತೆ. ಆಮೇಲೆ ನೀವು ಯಾವ ರೀತಿ ನೀವು ಡಿಸೈನ್ಸ್ ಆಯ್ಕೆ ಮಾಡ್ಕೋಬೇಕು ಡ್ರೆಸ್ಸಸ್ಸಲ್ಲಿ, ಸ್ಯಾರೀಸಲ್ಲಿ ಅಂತಂದರೆ, ನೀವು ದೊಡ್ಡ ಫ್ಲಾರಲ್ ಡಿಸೈನ್ಸ್ ಇರುವಂತಹ ಸ್ಯಾರೀಸ್ ಆಗಿರ್ಬೋದು, ಕುರ್ತೀಸ್ ಆಗಿರಬಹುದು, ಖಂಡಿತವಾಗಿಯೂ ಆಯ್ಕೆ ಮಾಡ್ಕೋಬೋದು. ಇದರಲ್ಲಿ ನೀವು ತುಂಬಿ ಕಾಣ್ತೀರಿ ಹಾಗೂ ನೀವು ತೆಳ್ಳಗಿದ್ದಾಳೆ ಅಂತ ಅನ್ನೋ ಭಾವನೆ ಯಾರಿಗೂ ಖಂಡಿತವಾಗಿಯೂ ಬರಲ್ಲ. ಹಾಗಾದರೆ ಯಾವ ಡಿಸೈನ್ಸ್ನ ನಾವು ಅವಾಯ್ಡ್ ಮಾಡಬೇಕು ಅಂತಂದರೆ, ಪೋಲ್ಕಾ ಡಿಸೈನ್ಸ್, ಚುಕ್ಕಿ ಚುಕ್ಕಿ ಡಾಟ್ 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 ಇರುತ್ತೆ ಡ್ರೆಸ್ಸಸ್ ಮೇಲೆ, ಸ್ಯಾರೀಸ್ ಮೇಲೆ, ಅಂಥದ್ದನ್ನು ನೀವು ಅವಾಯ್ಡ್ ಮಾಡಬೇಕು. ಯಾಕಂದರೆ ಆ ಒಂದು ಫ್ಯಾಬ್ರಿಕಲ್ಲಿ, that means ಆ ಒಂದು ಡಿಸೈನಲ್ಲಿ ನೀವು ಖಂಡಿತವಾಗಿಯೂ ತೆಳ್ಳಗೆ, ಇನ್ನೂ ತೆಳ್ಳಗೆ ಕಾಣುವಂಥ ಚಾನ್ಸಸ್ ತುಂಬ ಇರುತ್ತೆ. So take care about the ಡಿಸೈನ್ಸ್, ಫ್ಲಾರಲ್ ಡಿಸೈನ್ ತುಂಬ ವೈಡ್ ಆಗಿರುವಂಥ ಒಂದು ಯಾವುದೇ ಫ್ಲಾರಲ್ ಅಂತಲೇ ಅಲ್ಲ, ಯಾವುದೇ ಡಿಸೈನ್ ಆಗಿದ್ರೂ ಆ ಫ್ಯಾಬ್ರಿಕ್ ಮೇಲೆ ತುಂಬ ವೈಡ್, ತುಂಬ ದೊಡ್ಡದಾಗಿರುವಂಥ ಡಿಸೈನ್ನ ನೀವು ಚೂಸ್ ಮಾಡಿಕೊಂಡು ಆಯ್ಕೆ ಮಾಡ್ಕೊಳ್ಳಿ. Rather than small small dots designs, small small floral ಡಿಸೈನ್ಸ್ನ ನೀವು ಖಂಡಿತವಾಗಿಯೂ ಅವಾಯ್ಡ್ ಮಾಡಬೇಕು. ಅದೇ ನೀವು ವೈಡ್ ಆಗಿರುವಂಥ ಡಿಸೈನ್ಸ್ ಅವಾಯ್ಡ್, that means ಹಾಕೊಂಡ್ರೆ ನೀವು ಸೂಪರಾಗಿ ಕಾಣ್ತೀರಿ. ಈಗಾಗಲೇ ಮೊದಲೇ ಹೇಳಿರೋ ಹಾಗೆ ನೀವು ಹೆವಿ ಎಂಬ್ರಾಯ್ಡ್ರಿ ವರ್ಕ್ ಇರುವಂತಹ ಡ್ರೆಸ್ಸಸ್ ಖಂಡಿತವಾಗಿಯೂ ಧಾರಾಳವಾಗಿ ಹಾಕೋಬಹುದು. ಫ್ಯಾಬ್ರಿಕಲ್ಲಿ ನೀವು ಹೊಲಿಸ್ಕೊಂಡು, ಡಿಸೈನ್ಸಲ್ಲಿ ನೀವು ಹೊಲಿಸ್ಕೊಂಡು ಖಂಡಿತವಾಗಿಯೂ ನೀವು ತುಂಬಿ ಕಾಣಬಹುದು. ನೀವು ರೆಡಿಮೇಡ್ ತೊಗೊಳ್ತೀವಿ ಅಂತಂದ್ರೂ ನಾನು ಹೇಳಿರುವಂಥ ಇನ್ಸ್ಟ್ರಕ್ಷನ್ಸ್ನ ಫಾಲೋ ಮಾಡಿಕೊಂಡು ಕೊಂಡ್ಕೋಬಹುದು. ಆ್ಯಂಡ್ then ನೀವೆಲ್ಲಾದರೂ ಒಕೇಶನಲ್ಸ್ ಹೋದ್ವಿ ಅಂತಂದರೆ, ಮದುವೆ ಅಥವಾ ಏನಾದರೂ ಫಂಕ್ಷನ್ಸ್ಗೆ ಹೋದ್ರಿ ಅಂತಂದರೆ ನಾನು ಹೇಳಿರುವಂಥ ಇನ್ಸ್ಟ್ರಕ್ಷನ್ಸ್ ಖಂಡಿತವಾಗಿ ಫಾಲೋ ಅಪ್ ಮಾಡಿ. ಯಾಕಂದರೆ ಯಾವುದಾದ್ರೂ ಮದುವೆ ಫಂಕ್ಷನ್ಸ್ ಹೋದಾಗ ಅಥವಾ ಏನಾದರೂ ದೊಡ್ಡ ಪಾರ್ಟೀಸ್ಗೆ ಹೋದಾಗ ಏನು ಹಾಕೋಬೇಕು ನಾವು ಅಂತ ಅನ್ನೋದೊಂದು ದೊಡ್ಡ ಯೋಚನೆ ಆಗ್ತಿರುತ್ತೆ. ಸೊ ಅದರಲ್ಲೂ ಸ್ಕಿನ್ನಿ ಗರ್ಲ್ಸ್ಗೆ, ತುಂಬ ತೆಳ್ಳಗಿರುವಂತಹ ಗರ್ಲ್ಸ್ಗೆ. ಸೊ ಈ ರೀತಿ ನಾನು ಹೇಳಿರುವಂತಹ ಇನ್ಸ್ಟ್ರಕ್ಷನ್ಸ್ನ ನೀವು ಎಲ್ಲ ಪೂರ್ತಿ ಈ ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ನೋಡಿ, ನೀವು ಅದನ್ನ ಮೈಂಡಲ್ಲಿ ಇಟ್ಕೊಂಡು ಫಾಲೋ ಅಪ್ ಮಾಡ್ಕೊಂಡ್ಬಿಟ್ರೆ ನಿಮಗೆ ತುಂಬ ಈಸಿಯಾಗಿ ನೀವು ಡ್ರೆಸ್ಅಪ್ ಮಾಡಿಕೊಂಡು ತುಂಬ ಅಟ್ರಾಕ್ಟಿವ್ ಆಗಿ ಕೂಡ ಕಾಣ್ತೀರಿ ಹಾಗೂ ಒಳ್ಳೊಳ್ಳೆ ಒಳ್ಳೊಳ್ಳೆ ಗುಡ್ ಕಾಮೆಂಟ್ಸ್ ಕೂಡ ನೀವು ನಿಮ್ಮದಾಗಿಸ್ಕೊಳ್ತೀರಿ. ಸೊ ಇವತ್ತಿನ ವಿಡಿಯೋ ಇಷ್ಟು ಹೇಳ್ತಾ ನಾನು ಮುಗಿಸ್ತಾ ಇದ್ದೀನಿ. ಹೋಪ್ ಈ ಒಂದು ವಿಡಿಯೋ ನಿಮಗೆ ತುಂಬ ಹೆಲ್ಪ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ತೆಳ್ಳಗೆ ಇರುವಂತಹ ಹುಡುಗಿಯರಿಗೆ ಅಪ್ಲಿಕೇಬಲ್ ಆಗುತ್ತೆ. ಬೇಕಾದರೆ ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರಾದರೂ ತುಂಬ ತೆಳ್ಳಗೆ ಇರುವಂಥ ಹುಡುಗಿಯರಿದ್ದರೆ ಅವರಿಗೆ ಈ ವಿಡಿಯೋ ಬಗ್ಗೆ ನೀವು ಹೇಳಿ ಶೇರ್ ಮಾಡ್ಕೋಬಹುದು. ನನ್ನ ಚಾನಲ್ ಬಗ್ಗೆ ನೀವು ಹೇಳ್ಬೋದು, ಖಂಡಿತವಾಗಿಯೂ ತುಂಬ ಹೆಲ್ಪ್ ಆಗುತ್ತೆ. ಸೊ ಈ ರೀತಿ ಹೇಳ್ತಾ ನಾನು ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ ಮತ್ತೊಂದು ಕಾನ್ಸೆಪ್ಟ್ನೊಂದಿಗೆ. ಇದು Lekha Priya's Multi Purpose channel. Please subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ you all take care, love you all, bye.